ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಲೇಡೀಸ್ ಫೈ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶ್ವೇತಾ. ಫ್ರೆಂಡ್ಸ್, ಇವತ್ತು ಅಕ್ಕಿ ತಾಲಿಪಟ್ಟು ಅಥವಾ AkkiRotti ಅಂತ ಏನು ಹೇಳ್ತೀವಿ, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮತ್ತು ಫ್ರೆಂಡ್ಸ್, ಈಸಿಯಾಗಿ ಹೇಗೆ ಮಾಡೋದು, ಬೇಜಾರು ಮಾಡ್ಕೋತಾರೆ ಅಕ್ಕಿ ತಾಲಿಪಟ್ಟು ಮಾಡಬೇಕು ಅಂದರೆ. ಯೂಶ್ವಲಿ ಎಲ್ಲರಿಗೂ ಬೇಜಾರಾಗುತ್ತೆ, ಬಟ್ ಬೇಜಾರಿಲ್ಲದೆ ಈಸಿ ವೇನಲ್ಲಿ ವೀಕೆಂಡ್ ಮಾಡ್ತಾರೆ ಕೆಲವೊಬ್ರು. ವೀಕ್ ಡೇಸ್ ಮಾಡೋಕ್ಕಾಗಲ್ಲ ಮಕ್ಕಳಿಗೆ ಆನ್ ಟೈಮ್ಗೆ ಅನ್ಕೊತಾರೆ, ಬಟ್ ಇಲ್ಲ, ಮಾಡೋಕ್ಕಾಗುತ್ತೆ. ಹೇಗೆ ಮಾಡ ಹೇಗೆ ಈಸಿಯಾಗಿ ಮಾಡ್ಕೋಬೋದು ಅನ್ನೋದನ್ನು ಕೂಡ ಈ ವಿಡಿಯೋನಲ್ಲಿ ಟಿಪ್ಸ್ ಹೇಳ್ತೀನಿ, ನೋಡ್ತಾ ಹೋಗಿ ವಿಡಿಯೋನ. ಫ್ರೆಂಡ್ಸ್, ಮೊದಲಿಗೆ ನಾವು ಎಲ್ಲ ರೆಡಿ ಮಾಡ್ಕೊಳೋಕ್ಕಿಂತ ಮೊದಲೇ ಏನು ಮಾಡೋಣ, ನೀರನ್ನ ಕುದಿಯೋಕೆ ಇಟ್ಬಿಡೋಣ. ಒಂದು ಕಪ್ಪು ಅಕ್ಕಿ ಹಿಟ್ಟಿಗೆ ಎರಡು ಕಪ್ ನೀರು ಬೇಕಾಗುತ್ತೆ. ನೆನ್ಪಿಟ್ಕೊಳ್ಳಿ ಈ ರೇಷೋ ಯಾವುದಾದ್ರೂ ಕಪ್ಪಲ್ಲಿ ಮಾಡಿ. ಒಂದು ಕಪ್ಪು ಅಕ್ಕಿ ಹಿಟ್ಟಿಗೆ ಎರಡು ಕಪ್ಪಷ್ಟು ನೀರು ಬೇಕಾಗುತ್ತೆ. ಸಪೋಸ್ ನೀವು ಮೂರು ಕಪ್ಪು ಅಕ್ಕಿ ಹಿಟ್ಟಿಂದು ಮಾಡಬೇಕು ಅಂತ ಹೇಳಿದ್ರೆ ಅದ್ರ ಡಬಲ್ ಆರು ಕಪ್ನ ಆರು ಕಪ್ ನೀರನ್ನ ಕುದಿಯೋಕ್ಕಿಡಿ. ಉಪ್ಪು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಕುದಿಯೋಕ್ಕಿಡಿ. ಬೈ that ಗಂಟು ಬರಲ್ಲ. ಮತ್ತು ಫ್ರೆಂಡ್ಸ್, ನೀರು ಕುದಿಯೋಕೆ ಇಟ್ಬಿಟ್ಟು side by side Lakshmi wrapper ತೆಗಿತಾರೆ. ರ್ಯಾಪರ್ ತೆಗೆದು ಸೋರೆಕಾಯ್ದು ಮತ್ತು ಕ್ಯಾರೆಟ್ದು ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ತುರ್ಕೋತಾ ತುರ್ಕೋತಾ ಇದ್ದಾರೆ. ಸೋರೆಕಾಯಿ ತುರ್ಕೋತಾರೆ. ಹಾಗೆ ಕ್ಯಾರೆಟ್ ಬಂದು ನಾವು ಕಟರಲ್ಲಿ ಕಟ್ ಮಾಡ್ತೀವಿ. So that small small pieces ಆಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ತುರ್ಕೊಂಡ್ರೂ ಪರವಾಗಿಲ್ಲ ಅಥವಾ ಈ ಥರ ಕಟರಲ್ಲಿ ಕಟ್ ಮಾಡಿದ್ರೂ ಪರವಾಗಿಲ್ಲ. ಆನಿಯನ್ ಮತ್ತು ನಾವು ಕ್ಯಾರೆಟ್ನ ನಾವು ಈ ಥರ ಚಿಕ್ಕ ಚಿಕ್ಕದಾಗಿ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡ್ತೀವಿ. ಕಟರಲ್ಲಿ ಕಟರ್ ಯೂಸ್ ಮಾಡಿ ಕಟ್ ಮಾಡ್ತೀವಿ. ಕೈಯಲ್ಲಿ ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಸೊ ಕಟರ್ ಇದೊಂದು ವಿಡಿಯೋ ಮಾಡ್ಕೊಡ್ತೀನಿ, ಚೆನ್ನಾಗಿದೆ, ಲಿಂಕ್ ಕೂಡ ಕೊಡ್ತೀನಿ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ವಿಡಿಯೋಸಲ್ಲಿ ಮುಂದಿನ ದಿನಗಳಲ್ಲಿ ಲಿಂಕ್ ಸಮೇತ ಇದ್ರದ್ದು ವಿಡಿಯೋ ಹಾಕ್ತೀನಿ. ಮತ್ತು ಫ್ರೆಂಡ್ಸ್, ಇವಾಗ ಸರಿ ಮಾಡ್ಕೊಳ್ಳಿ ಅವರು. ನಾನು ಹೇಳ್ತಾ ಇದ್ದೆ ಬಾಕ್ಸಿಗೆ ಕೂಡ ಕೊಟ್ಟು ಕಳಿಸ್ಬೋದು, ಅಷ್ಟು ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ ಅಂತ. ಎಸ್ ಫ್ರೆಂಡ್ಸ್, ಇದು ಸರಿ ಮಾಡ್ಕೊಳೋ ಒಂದು ವಿಧಾನ ಅಂದರೆ ಇದೊಂದು ಪ್ರೊಸೆಸ್ನ ನೀವು ಮಾರ್ನಿಂಗಿಗೆ ಇಟ್ಕೊಳ್ಳಿ, ಒಂದು ಮುಕ್ಕಾಲು ಗಂಟೆಲೇ ಮುಗಿಸ್ಕೊಂಡ್ಬಿಡ್ಬೋದು ಆಯಿತಾ. ಇದೊಂದು ಸರಿ ಮಾಡ್ಕೊಳೋದು ಒಂದು ಮಾರ್ನಿಂಗಿಗೆ ಇಟ್ಕೊಳ್ಳಿ. ಮತ್ತು ಮಿಕ್ಕಿದ್ದು ಎಲ್ಲನೂ ಹಿಂದಿನ ದಿನ ರಾತ್ರಿನೇ ಮಿಕ್ಸಿ ಮಾಡೋದು, ತುರ್ಕೊಳ್ಳೋದು ಏನಿದೆಯೋ, ಕಟ್ಟರ್ ಕಟ್ ಮಾಡೋದು ಏನಿದೆಯೋ ಅದನ್ನೆಲ್ಲ ಹಿಂದಿನ ದಿನ ರಾತ್ರಿನೇ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟರೆ, ಆಮೇಲೆ ಏರ್ ಟೈಟ್ ಕಂಟೈನರ್ನ ಯೂಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟರೆ, ಈರುಳ್ಳಿ ಕಟ್ ಮಾಡಿ ಇಡಬಾರ್ದು ಅಂತೇನಿಲ್ಲ, ಇಡ್ಬೋದು. ಬಟ್ ಏರ್ ಹೋಗದೆ ಇರೋ ಥರ, ಗಾಳಿ ಹೋಗದೆ ಇರೋ ಥರ ಡಬ್ಬದಲ್ಲಿ ಇಟ್ಟರೆ ಏನೂ ಆಗಲ್ಲ, ಓಕೆನಾ. ಆ ಥರ ಏರ್ ಟೈಟ್ ಕಂಟೈನರ್ನಲ್ಲಿ ರೆಡಿ ಮಾಡಿ ಇಟ್ಟರೆ ನೀವು ನೆಕ್ಸ್ಟ್ ಡೇಗೆ ಜಸ್ಟ್ ಇದೊಂದು ಸರಿ ಮಾಡ್ಕೊಳ್ಳಿ. ಇದನ್ನು ಆರಕ್ಕೆ ಇಟ್ಬಿಟ್ಟು ಎಲ್ಲನೂ ಇಂಗ್ರೀಡಿಯೆಂಟ್ಸ್ ಹಾಕಿ ಜಸ್ಟ್ ಕಲಸಿ ರೊಟ್ಟಿ ತಟ್ಟೋದು ಎಷ್ಟು ಈಸಿ, ಸುಲಭ ಅಂದರೆ ಸುಲಭ. ನಾನು ಹೇಳ್ಕೊಡ್ತೀನಿ, ಹಂಗೆ ಮಾಡಿ ಸಾಕು, ಓಕೆನಾ. ಮತ್ತು ಫ್ರೆಂಡ್ಸ್, ಇನ್ನು ಇದೊಂದು ಪ್ರೊಸೆಸ್ ಮಾಡ್ಕೊಂಬಿಟ್ರೆ ಮಾರ್ನಿಂಗು ಬಿಸಿ ಬಿಸಿದು ಮಕ್ಕಳು ತಿಂದು ಹೋಗ್ತಾರೆ, ಇಷ್ಟಪಡ್ತಾರೆ, ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಚಟ್ನಿನೇ ಬೇಕು ಅಂತಿಲ್ಲ, ತುಪ್ಪ ಹಾಕೊಂಡು ಕೂಡ ತಿನ್ಬೋದು. Because already ಇದರಲ್ಲಿ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿದ್ದೀವಲ್ವ, ಸೊ that taste ಕೂಡ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ತಿಂದು ಹೋಗ್ಬೋದು ಮಕ್ಕಳು, ಆಮೇಲೆ ಕಟ್ಕೊಂಡು ಹೋಗ್ಬೋದು ಅಲ್ವಾ. ಮತ್ತು ಹಿಟ್ಟು ಚೆನ್ನಾಗಿ ಕಲಿಸ್ತಿದ್ದಾರೆ. ಈ ಥರ ಕಲಸಿದ್ರೆ ಏನಾಗುತ್ತೆ ಗೊತ್ತಾ, ಗಟ್ಟಿಯಾಗೇ ಇರಲಿ ಹಿಟ್ಟು ಆದಷ್ಟು, ಸೊ that ನಿಮಗೆ ತವೆನಲ್ಲಿ ಅಂಟ್ಕೊಳೋದು ಆ ಥರ ಆಗಲ್ಲ. ಮತ್ತು ಈ ಸೋರೆಕಾಯಿ ಬೇರೆ ವಾಟರ್ ರಿಲೀಸ್ ಮಾಡುತ್ತೆ, ಎಷ್ಟೇ ಹಿಂಡು ಹಾಕಿದ್ರೂ ಕೂಡ ಲಾಸ್ಟ್ಗೆ ವಾಟರ್ ರಿಲೀಸ್ ಮಾಡುತ್ತೆ. ಸೊ that ಮೆತ್ತಗಾಗೋ ಚಾನ್ಸಸ್ ಇರುತ್ತೆ ಅಟ್ the end. So ಹಿಟ್ಟನ್ನ ಆದಷ್ಟು ಗಟ್ಟಿಯಾಗಿ ಇಟ್ಕೊಳ್ಳಿ. ಹಾಗೆ ಈ ಸೋರೆಕಾಯಿನ ಚೆನ್ನಾಗಿ ತುರಿದು ಇದ್ರದ್ದು ನೀರನ್ನ ತೆಗೆದು ಕುಡೀರಿ.
ಚೆಲ್ಲಕ್ಕೆ ಹೋಗಬೇಡಿ, ಆ ನೀರನ್ನ ಕುಡೀರಿ, ಹೆಲ್ತಿಗೆ ಒಳ್ಳೇದು, ವೆಯ್ಟ್ ಲಾಸಿಗೆ ಒಳ್ಳೇದು, ಕುಡೀರಿ. ಹಾಗೆ ಸಬ್ಬಸ್ಗಿ ಸೊಪ್ಪು ರೆಡಿ ಮಾಡ್ಕೊಂಡ್ವಿ, ಕೊತ್ತಂಬರಿ ಸೊಪ್ಪು ರೆಡಿ ಮಾಡ್ಕೊಂಡ್ವಿ, ಹಾಗೆ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಪೇಸ್ಟ್ ಅಗತ್ಯಕ್ಕೆ ತಕ್ಕಷ್ಟು. ಇದೆಲ್ಲ ಕ್ವಾಂಟಿಟಿ ನೀವು ಎಷ್ಟು ಮಾಡ್ತೀರೋ ಅದ್ರ ಮೇಲೆ ನೀವು ಮಾಡ್ಕೊಳ್ಳಿ, ಅಂದಾಜು ಮೇಲೆ. ಮತ್ತು ನೋಡಿ, ಶುಂಠಿ ಬೆಳ್ಳುಳ್ಳಿ ಮತ್ತು ಇದ್ರದ್ದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ಕ್ಯಾರೆಟು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಸೋರೆಕಾಯಿನ ತುರಿದು ಹಿಂಡಿ ಇಟ್ಟಿದ್ದೀವಿ, ಅದು ವಾಟರ್ ಇರುತ್ತಲ್ವ ಅದನ್ನ ಹಿಂಡಿ ಇಟ್ಟಿದ್ದೀವಿ. ಹಾಗೆ ನೋಡಿ, ಇಷ್ಟು ಐಟಮ್ಸ್ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಿದ್ದೀನಿ. ಮಧ್ಯದಲ್ಲಿ ಇಟ್ಟಿರೋದು ಅಕ್ಕಿ ಹಿಟ್ಟು ಗಟ್ಟಿಯಾಗಿದೆ. ಈಗ ಪ್ರೊಸೆಸ್ ಏನು ಅಂದರೆ ನೆಕ್ಸ್ಟ್ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋದು. ಇಷ್ಟು ರೆಡಿ ನೀವು ರಾತ್ರಿನೇ ಮಾಡಿಟ್ಕೊಂಡ್ರೆ, ಆ ಹಿಟ್ಟು ಒಂದು ಬಿಟ್ಟು ಮಿಕ್ಕಿದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಫ್ರೆಂಡ್ಸ್, ಮಾರ್ನಿಂಗ್ ಏನು ಅಂದರೆ ಹಿಟ್ಟು ಸರಿ ಮಾಡ್ಕೊಳೋದು, ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಹಾಕಿ ಜಸ್ಟ್ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡೋದು ಸ್ವಲ್ಪ ಪ್ರೊಸೆಸ್ ಆಗುತ್ತೆ. ಸ್ವಲ್ಪ ನೀ ನೀರು ಹಿಡಿದ್ರೆ ನೀರು ನೀರೇನು ಹಿಡಿಯಲ್ಲ ಫ್ರೆಂಡ್ಸ್ ಅಷ್ಟೊಂದು, ಎಣ್ಣೆನೆ ಲಾಸ್ಟ್ ಲಾಸ್ಟಿಗೆ ಎಣ್ಣೆ ಹಚ್ಕೊಂಡು ಒಂದು ಹದಕ್ಕೆ ತಂದು ಚೆಂದಾಗಿ ಕಲಸಿ ಉಪ್ಪು ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕಿ ಟೇಸ್ಟ್ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಆಮೇಲಿಂದ ಏನು ಕೆಲಸ ಕಷ್ಟ ಇಲ್ಲ ಫ್ರೆಂಡ್ಸ್. ಆಮೇಲೆ ತುಂಬ ಸರಳ ತಟ್ಟೋದು ಹೇಳ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಹೋಳಿಗೆ ಶೀಟ್ ಇಟ್ಕೊಂಡ್ಬಿಟ್ರೆ ಏನಿಲ್ಲ, ಒಂದು ಅರ್ಧ ಗಂಟೆಲೆ ಮುಗ್ಸಾಕ್ಬಿಡ್ತೀರ. ಎಷ್ಟೇ ತಾಲಿಪಟ್ಟಿದ್ರು ನಿಮಗೆ ಬೇಜಾರಾಗಲ್ಲ, ಆರಾಮ್ಸೆ ಮಾಡ್ಬೋದು. ಬನ್ನಿ ನೆಕ್ಸ್ಟ್ ಪ್ರೊಸೆಸ್ ತೋರಿಸ್ತೀನಿ ಹೇಗೆ ಅಂತ. ಫ್ರೆಂಡ್ಸ್, ಇದೊಂದು ಟಿಪ್ ನೆನ್ಪಿಟ್ಕೊಳ್ಳಿ. ಚೆನ್ನಾಗಿ ಕಲಸಿದ ಮೇಲೆ ಏನು ಮಾಡಿ ಅಂತ ಹೇಳಿದ್ರೆ, ಕೈಗೆ ಎಣ್ಣೆ ಹಚ್ಕೊಂಡು ಹಚ್ಕೊಂಡು ಈ ಥರ ಹದ ಆದಮೇಲೆ ಉಂಡೆಗಳನ್ನ ಮಾಡಿ ಇಟ್ಕೊಂಬಿಡಿ. ಎಷ್ಟು ಬೇಕೋ ಅಷ್ಟು ಉಂಡೆ ಪಟಾಪಟ್ ಅಂತ ಮಾಡಿ ಇಟ್ಕೊಂಡ್ಬಿಟ್ರೆ, ಇದೊಂದು ಪ್ರೊಸೆಸ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಒಂದು ಹತ್ತು ಬೇಕಾಗಿರುತ್ತೆ ನಿಮ್ಮ ಫ್ಯಾಮಿಲಿಗೆ, ಹದಿನೈದು ಬೇಕಾಗಿರುತ್ತೆ. ನೋಡಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ಮಾಡೋಕೆ ನಿಂತ್ಬಿಡಿ. ಆಮೇಲೆ ಜಾಸ್ತಿ ಟೈಮ್ ಕನ್ಸ್ಯೂಮ್ ಆಗಲ್ಲ. ಇದೆಲ್ಲ ಟಿಪ್ಸು, ಈ ಥರ ಮಾಡಿ ಇಟ್ಕೊಂಡ್ರೆ ಆಯಿತು. ಇದೇ ನಮ್ಮದು ರೆಸಿಪಿದು ಹೀರೋ ಅಂತ ಹೇಳ್ಬೋದು. ಇದು ಎರಡು ಐಟಮ್ಸ್. ಹೋಳಿಗೆ ಶೀಟ್ ಅಂತ ಏನು ಹೇಳ್ತೀವೋ, ಹೋಳಿಗೆ ಶೀಟ್ ಇಲ್ಲ ಅಂದರೆ ಎರಡು ಟ್ರಾನ್ಸ್ಪರೆಂಟ್ ಶೀಟ್ ಆದರೂ ಯೂಸ್ ಮಾಡಿ ಪರವಾಗಿಲ್ಲ, ಹೋಳಿಗೆ ಶೀಟೇ ಬೇಕು ಅಂತ ಏನೂ ಇಲ್ಲ. ಈ ಎರಡು ಶೀಟ್ ಇಟ್ಕೊಂಡ್ಬಿಟ್ರೆ ನೀವು ಎಷ್ಟೇ ತಾಲಿಪಟ್ಟು ಮಾಡೋಕ್ಕೂ ನಿಮಗೆ ಬೇಜಾರಾಗಲ್ಲ. ಲಟ್ಟಿಸ್ತಾ ಕೂತ್ಕೊಂತೀನಿ, ಹರಿಯುತ್ತೆ, ಕಟ್ಟಾಗುತ್ತೆ, ನೋ ಏನೂ ಕಂಪ್ಲೇಂಟ್ಸ್ ಬರಂಗಿಲ್ಲ. ಹೇಳಿದ್ ಮತ್ತು ಫ್ರೆಂಡ್ಸ್ ಹೇಳಿದ್ನಲ್ಲ, ಫಸ್ಟ್ ಟಿಪ್ ಬಂದು ಹಿಟ್ಟು ಗಟ್ಟಿಯಾಗಿ ಇಟ್ಕೊಳ್ಳಿ. ಸೆಕೆಂಡ್ ಟಿಪ್ ಬಂದು ಎರಡು ಟ್ರಾನ್ಸ್ಪರೆಂಟ್ ಶೀಟ್ ಯೂಸ್ ಮಾಡಿ, ಅಥವಾ ಹೋಳಿಗೆ ಶೀಟ್ ಮನೇಲಿದ್ರೆ ಹೋಳಿಗೆ ಶೀಟ್ ಯೂಸ್ ಮಾಡಿ. ಮತ್ತು ಥರ್ಡ್ ಟಿಪ್ ಬಂದು ಹಂಚು ಫ್ರೆಂಡ್ಸ್. ಬೇಯೋಕ್ಕೆ ತುಂಬ ಅಂದರೆ ತುಂಬ ಟೈಮ್ ತೊಗೊಳುತ್ತೆ. ಈ ಥರ ತಾಲಿಪಟ್ಟಾಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಬೇಯೋಕ್ಕೆ ತುಂಬ ಟೈಮ್ ಬೇಕು. ಸೊ ಒಂದು ಹಂಚಲ್ಲೇ ಮಾಡ್ತೀನಿ ಅಂತ ಕುಂತ್ರೆ ತುಂಬ ಟೈಮ್ ಕನ್ಸ್ಯೂಮ್ ಆಗುತ್ತೆ. ಸೊ that ನೀವೇನು ಮಾಡಿ ಅಂತ ಹೇಳಿದ್ರೆ ಒಂದು ಎರಡು ಹಂಚು ಇಟ್ಕೊಳ್ಳಿ. ನಮ್ಮ ಮನೇಲಿ ಮೂರು ಗ್ಯಾಸ್ ಇದೆ ಅಂತ ಮೂರು ಹಂಚು ಇಟ್ಟಿದ್ದೀವಿ. ನಿಮ್ಮ ಮನೇಲಿ ಎರಡೇ ಇದೆ ಅಂದರೆ ಎರಡು ಹಂಚಾದರೂ ಅಟ್ಲೀಸ್ಟ್ ಇಟ್ಕೊಳ್ಳಿ. ಒಂದು ಹಂಚಲ್ಲಿ ತುಂಬ ಲೇಟ್ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ನೋಡಿ ಫ್ರೆಂಡ್ಸ್, ಪ್ರೊಸೆಸ್ ನೋಡ್ಕೊಂಬಿಡಿ. ಫುಲ್ ಸ್ಕ್ರೀನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ನಾನು ಝೂಮಲ್ಲಿ ಮಾಡಿದ್ದೀನಿ, ನಿಮ್ಗೆ ಗೊತ್ತಾಗಲಿ ಅಂತ ಸ್ಕ್ರೀನ್ ದೊಡ್ಡದು ಮಾಡ್ಕೊಂಡು ನೋಡ್ಕೊಳ್ಳಿ. ಸ್ವಲ್ಪ ದೊಡ್ಡ ದೊಡ್ಡದಾಗೋದನ್ನು ತಟ್ಬಿಟ್ಟು ಆಮೇಲೆ ಮೇಲ್ಗಡೆ ಟ್ರಾನ್ಸ್ಪರೆಂಟ್ ಶೀಟ್ ಇಟ್ಟು ನಿಮ್ಗೆ ಯಾವುದೇ ಎಷ್ಟು ತಿನ್ನಾಗಿ ಬರುತ್ತೆ ಗೊತ್ತಾ? ನಾನು ಹೇಳಿದ ಟಿಪ್ಸ್ ಫಾಲೋ ಮಾಡಿದ್ರಿ ಅಂದರೆ ರೊಟ್ಟಿ ತುಂಬ ಅಂದರೆ ತುಂಬ ತಿನ್ನಾಗಿ ಬರುತ್ತೆ. ನೋಡಿ ಕಾಣಿಸ್ತಿದೆ ಅಲ್ವಾ ನಿಮಗೆ, ಅಷ್ಟು ತೆಳ್ಳಗೆ ಬರುತ್ತೆ. ನೀವು ಇನ್ನೂ ತೆಳ್ಳಗೆ ಮಾಡ್ಬೋದು. ಕೆಳಗೆ ನೀವು ಕೆಳಗಡೆ ಕೈ ಹಿಡ್ಕೊಂಡ್ರೆ ಕೈ ಕೂಡ ಕಾಣುತ್ತೆ, ಅಷ್ಟು ತಿನ್ನಾಗಿ ನಾವು ರೊಟ್ಟಿ ಇದು ತಟ್ತೀವಿ. ನೋಡಿ ಫ್ರೆಂಡ್ಸ್, ಇದೇ ಪ್ರೊಸೆಸ್. ಸ್ವಲ್ಪ ಝೂಮ್ ಮಾಡ್ಕೊಂಡು ನೋಡ್ಕೊಂಬಿಡಿ ಫ್ರೆಂಡ್ಸ್ ಇದನ್ನು ಪ್ರೊಸೆಸ್ನ.
ಈ ಥರ ಎರಡು ಶೀಟು ಹೋಳಿಗೆ ಶೀಟು ನಾನು ಆನ್ಲೈನ್ ಬೈ ಮಾಡಿದ್ದೀನಿ, ನಿಮ್ಗೆ ಲಿಂಕ್ ಕೊಡ್ತೀನಿ. ನಾನು ಒಂದು ಖಾರಕ್ಕೆ ಅಂದರೆ ಒಂದು ತಾಲಿಪಟ್ಟಿಗೆ ಇಟ್ಟಿದ್ದೀನಿ ಹೋಳಿಗೆ ಶೀಟು, ಇನ್ನೊಂದು ಬಂದು ಹೋಳಿಗೆಗೆ ಇಟ್ಟಿದ್ದೀನಿ, ಒಂದು ಸ್ವೀಟ್ಗೆ ಒಂದು ಖಾರಕ್ಕೆ. ನೀವು ಆದಷ್ಟು ತುಂಬ ಇನ್ವೆಸ್ಟ್ಮೆಂಟ್ ಏನಾಗಲ್ಲ, ಒಂದೆರಡು ಹೋಳಿಗೆ ಶೀಟು ಇಟ್ಕೊಂಡ್ಬಿಡಿ. ಅಥವಾ ಬಾಳೆ ಎಲೆ ಇದೆ ನಮ್ಮ ಹಿತ್ತಲಲ್ಲಿ, ಆ ಥರ ಏನಾರು ಅಂದ್ರೆ ಬಾಳೆ ಎಲೆ ಆ ಥರ ಎಲೆ ಯೂಸ್ ಮಾಡ್ತಾರೆ. ನ್ಯಾಚುರಲ್ ಥಿಂಗ್ಸ್ ಆದರೂ ನೀವು ಯೂಸ್ ಮಾಡ್ಕೊಳ್ಳಿ, ಬಟ್ ಎರಡು ಕಂಪಲ್ಸರಿ. ಈ ಪ್ರೊಸೆಸ್ನ ಫಾಲೋ ಮಾಡಿಬಿಟ್ರೆ ಒಂಥರ ಎಂಜಾಯ್ ಮಾಡಿಕೊಂಡು ಅದು ಪ್ರೊಸೆಸ್ ತೀಡ್ತಾ ಇರ್ತೀವಲ್ವ ಫ್ರೆಂಡ್ಸ್ ನಾವು ಆ ತಾಲಿಪಟ್ಟನ್ನ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅದು. ನೀವು ಮಾಡಿ ನೋಡಿ, ನಾ ಹೇಳೋದಕ್ಕಿಂತ. ಲತ್ತಣಿ ತೊಗೊಂಡು ಲಟ್ಸೋದು ತುಂಬ ಟೈಮ್ ನಾನು ಅದನ್ನೂ ಟೆಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್, ಅದು ಮಾಡೋಕೆ ಹೋಗಬೇಡಿ. ನೀವು ತಾಲಿಪಟ್ಟು ಮಾಡ್ತೀನಿ ಹೋಳಿಗೆ ಮಾಡ್ತೀನಿ ಅಂದರೆ ಇದೇ ಪ್ರೊಸೆಸ್ನೇ ಫಾಲೋ ಮಾಡಿ. ಆಮೇಲೆ ಹೇಳ್ತಿದ್ನಲ್ಲ, ಹೋಳಿಗೆ ಶೀಟ್ದು ಲಿಂಕ್ ಕೊಡ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಬೈ ಮಾಡಿ. ಒಂದೆರಡು ಶೀಟ್ ಬೈ ಮಾಡಿಬಿಟ್ರೆ ಒಂದು ತಾಲಿಪಟ್ಟು ಈ ಥರ ಖಾರದ ಐಟಮ್ಗಾಗುತ್ತೆ, ಇನ್ನೊಂದು ಬಂದು ಸ್ವೀಟ್ ಐಟಮ್ ಮಾಡೋಕ್ಕೆ ಯಾವುದೇ ರೀತಿಯಾದ ಹೋಳಿಗೆ ಕೂಡ ನೀವು ಈ ರೀತಿ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಹೇಳ್ದ್ನಲ್ಲ, ಫುಲ್ ಸ್ಕ್ರೀನ್ ಮಾಡಿಕೊಂಡು ನೋಡ್ಕೊಳ್ಳಿ, ಚೆನ್ನಾಗಿದೆ ಇದು ಪ್ರೊಸೆಸ್ಸು. ಆಮೇಲೆ ಎಷ್ಟು ಬೇಕಾದರೂ ತಿನ್ನಾಗಿ ಮಾಡ್ಕೋಬೋದು. ಫ್ರೆಂಡ್ಸ್, ಬಿಸಿ ಬಿಸಿಯಾಗಿರೋ ತಾಲಿಪಟ್ಟು ರೆಡಿ ಆಗ್ತಿದೆ. ಇದು ತಿನ್ನೋದು ವಿಡಿಯೋ ಮಾಡಿದ್ದೆ ಫ್ರೆಂಡ್ಸ್, ಮಿಸ್ ಆಗೋಗಿದೆ ಕ್ಲಿಪ್ಸ್, ಸೊ ಸ್ಕ್ರೀನ್ ಶಾಟ್ ಹಾಕ್ತಾ ಇದ್ದೀನಿ. ಮತ್ತೆ ಫ್ರೆಂಡ್ಸ್, ಈ ಬಿಸಿ ಬಿಸಿ ಆಗಿರೋ ತಾಲಿಪಟ್ಟಿಗೆ ನೀವು ಕೊಬ್ಬರಿ ಚಟ್ನಿ ಕಾಂಬಿನೇಷನ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ನಾನು ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಕೊಬ್ಬರಿ ಚಟ್ನಿ ಹೇಗೆ ಮಾಡೋದು ಅನ್ನೋದನ್ನ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಡ್ತೀನಿ, ಓಕೆನಾ? ತುಂಬ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್. ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಹೇಳದ್ನಲ್ಲ, ಅದನ್ನ ಮಾಡಿ ನೋಡಿ, ಅದನ್ನು ಮಾಡಿ ನೋಡಿ, ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ನೀವೇನು ಮಾಡಿ ಹೇಳಿ, ಇದನ್ನ ತಾಲಿಪಟ್ಟನ ಮಾಡಿಕೊಂಡು ತಿನ್ನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಿದ್ದೀನಿ. Take care, bye bye friends.